SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಹೊರಗೆ ಹೊರಗಡೆ ಏನೈತೆ ನಮಗೆ ಗೊತ್ತಿಲ್ಲ, ಅಲ್ಲಿ ಒಳಗಡೆ ಗಿಲ್ಲಿ ನೋಡೋ ನೋಡು.
ಅಲ್ಲ, ಹಾಂ ಹಾಂ ಈಗೆಲ್ಲ ಹೌದು, ಓಕೆ. ನೀವು ಗಿಲ್ಲಿ ಒಳಗಡೆ ಕಾವ್ಯಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾನಲ್ಲ ಪ್ರತಿಯೊಂದಕ್ಕೂ, ಇದು ಸರಿನಾ ಅಂತ ನಾನು ಕೇಳ್ತಿರೋದು.
ಹ್ಞೂ ಕಾವ್ಯಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾನೆ. ನಾವು ಅಷ್ಟಾಗಿ ನೋಡಲ್ಲ, ಫುಲ್ ಎಲ್ಲ ಎಪಿಸೋಡು ನೋಡಲ್ಲ ನಾವು ಯಾವುದು.
ಎಲ್ಲ ಎಪಿಸೋಡ್ ನೋಡಲ್ಲ.
ಬಟ್ ಒಳಗಡೆ ಏನಿರುತ್ತೆ ನಮ್ಗೇನು ಗೊತ್ತಾಗುತ್ತೆ ಹೇಳಿ.
ಹಾಂ ಹಾಂ ಏನೋ
<laughs> ಯಾರ್ಯಾರು ಯಾರ್ಯಾರು ಸಪೋರ್ಟ್ ಮಾಡೋದು? ನೀವು ಕೇಳ್ತಾ ಇರೋದು ಗಿಲ್ಲಿ, ಗಿಲ್ಲಿಗೆ ಸಪೋರ್ಟ್ ಮಾಡ್ತೀರಾ ಇಲ್ವಾ ಅಂತ ಕೇಳ್ತಾ ಇದ್ದೀರಾ, ಅದು ನಾವು ಹೇಳ್ತಾ ಇದ್ದೀವಿ.
ಗಿಲ್ಲಿ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ?
ಹಾಂ, ಓಕೆ.
ಓಕೆ, ಇಷ್ಟ ಆಗ್ತಿದ್ದಾನೆ ಗಿಲ್ಲಿ ಸರ್.
ಹ್ಞೂ, ಪರವಾಗಿಲ್ಲ.
ನಿಮಗೆ ಯಾರು ಇಷ್ಟ ಆಗ್ತಾರೆ?
ಸರ್, ನಮಗೂ ಗಿಲ್ಲಿನೇ ಇಷ್ಟ ಸರ್.
ಗಿಲ್ಲಿನ ಯಾಕೆ?
ಕಾಮಿಡಿ ಮಾಡ್ತಾರೆ ಚೆನ್ನಾಗಿ, ಒಳ್ಳೆ ಟ್ಯಾಲೆಂಟ್ ಇದೆ ಅಷ್ಟೇ, ಇನ್ನೇನು ಇಲ್ಲ.
ಗಿಲ್ಲಿನ ಬಿಟ್ಟರೆ ಮತ್ತೆ ಯಾರು ಇಷ್ಟ ಆಗ್ತಾರೆ?
ಬೇರೆ ಯಾರು ನನಗೆ ಯಾರು ಇಷ್ಟ ಯಾರು ಇಷ್ಟ ಆಗಿಲ್ಲ.
ಬೇರೆ ಯಾರು ಇಲ್ಲ. ಯಾಕೆ ಕಾವ್ಯ ಇಷ್ಟ ಆಗ್ತಾ ಇಲ್ವಾ?
ಇಲ್ಲ ಇಲ್ಲ, ಯಾರು ಇಷ್ಟ ಯಾರು ಇಷ್ಟ ಆಗ್ತಾ ಇಲ್ಲ, ಯಾರು ಇಷ್ಟ ಇಲ್ಲ.
ಅಶ್ವಿನಿ ಇಷ್ಟ ಆಗ್ತಾ ಇಲ್ಲ? ರಾಶಿಕಾ, ರಕ್ಷಿತಾ, ಏ ಎಷ್ಟೆಷ್ಟು ಚೆನ್ನಾಗಿರೋ ಹುಡುಗಿಯರಿದ್ದಾರೆ,
ಚೆನ್ನಾಗಿರೋ ಹುಡುಗಿರಿದ್ರೆ ಏನಾಗ್ಬೇಕು ಸರ್, ಟ್ಯಾಲೆಂಟ್ ಇರಬೇಕು.
ಯಾರು ಇಷ್ಟ ಆಗ್ತಾ ಇಲ್ಲ ಸರ್? ನಿಮಗೆ ಯಾರು ಇಷ್ಟ ಆಗ್ತಾರೆ?
ನಮಗೆ ಗಿಲ್ಲಿನೇ.
ಗಿಲ್ಲಿನ ಯಾಕೆ ಗಿಲ್ಲಿ ಗಿಲ್ಲಿ?
ಗಿಲ್ಲಿ ಅಂದರೆ ಟ್ಯಾಲೆಂಟೆಡ್ ವಿತ್ ಕ್ರಿಮಿನಲ್ ಮೈಂಡ್ ಇಕ್ಕೊಂಡು ಆಡೋವಂಥ ಗೇಮ್. ಯಾರನ್ನ ಎಲ್ಲಿ ಯಾವ ಥರ ಆಡಬೇಕು, ಅವ್ರನ್ನ ಯಾವ ರೀತಿಲಿ ಒಂದು ಮೈಂಡ್ ವಾಶ್ ಮಾಡಿ ಗೆಲ್ಲೋ ಅಂಥ ಟ್ಯಾಲೆಂಟ್ ಇಕ್ಕೊಂಡಿರೋ ಒಬ್ಬ ಪರ್ಸನ್ ಅಂದರೆ ಗಿಲ್ಲಿ. ಗಿಲ್ಲಿಗಿರೋ ಟ್ಯಾಲೆಂಟ್ ಅಂದರೆ ಆಡೋ ಟೈಮಲ್ಲಿ ಆಡಿ, ನಗಿಸೋ ಟೈಮಲ್ಲಿ ನಗಿಸಿ, ಉರ್ಸೋ ಟೈಮಲ್ಲಿ ಉರ್ಸಿ, ಎಲ್ಲ ರೀತಿಲಿ ಒಂದು ಚಾಣಾಕ್ಷತನ ಅಂತಾರಲ್ಲ, ಅದನ್ನು ಹೇಳ್ ಮಾಡಿಸಿರೋದಂತ ಗಿಲ್ಲಿ.
ಹಾಂ ಓಕೆ, ಅಶ್ವಿನಿ ಅವ್ರು ಇಷ್ಟ ಆಗ್ತಾ ಇಲ್ಲ?
ಅಶ್ವಿನಿ is fighter. ಅದು ಅಶ್ವಿನಿ ಇದ್ರೇ ಗಿಲ್ಲಿ ಗೆಲ್ಲಕ್ಕಾಗೋದು.
ಹಾಂ ಹಾಂ
ಗಿಲ್ಲಿ ಆಪೋಸಿಟ್ ಏನಿದ್ರು ಅಶ್ವಿನಿ. ಅಶ್ವಿನಿ ಎಷ್ಟು ಟ್ಯಾಲೆಂಟಾಗಿ ಬೇರೆ ರೀತಿಲಿ ಯಾವ ರೀತಿಲಾದರೂ ಒಂದು ಗೆಲ್ಲಬೇಕು ಅನ್ನೋ ಒಂದು ಟ್ಯಾಲೆಂಟಲ್ಲಿ ಬೇರೆಯವ್ರನ್ನ ಒಂದು ಹೀಯಾಳಿಸಿ ಒಂದು ಅವಮಾನ ಮಾಡಿ ಮಾಡಿ ಎಷ್ಟೇ ಇದು ಮಾಡಿದ್ರು ಆದರೆ ಗಿಲ್ಲಿ ಅದಕ್ಕೆಲ್ಲ ಒಂದು ಮರಳಾಗಲ್ಲ. ಅಂದರೆ ಆ ಟ್ಯಾಲೆಂಟಲ್ಲಿ ಕಾಮಿಡಿ ಮಾಡಿಕೊಂಡೇ ಅವ್ರನ್ನ ಎದುರಿಸುವಂಥ ತಾಕತ್ತಿರೋದೇ ಗಿಲ್ಲಿಗೆ.
ಗಿಲ್ಲಿಗೆ. ಅಶ್ವಿನಿ ಅವರು ಬರ್ತಾರ ಫೈನಲ್ ತನಕ? ಏನು ಬರಲ್ಲ?
ಖಂಡಿತನೂ ಬರಲ್ಲ.
ಯಾಕೆ?
ಆ ಟ್ಯಾಲೆಂಟು ಹೊಟ್ಟೆಲಿ ಈಗ ಉರಿ ಅನ್ನೋದು ಜಾಸ್ತಿ ಇದೆ, ನಾನು ಅನ್ನೋದು ಜಾಸ್ತಿ ಇದೆ, ನನ್ನಿಂದ ಅನ್ನೋದು ಜಾಸ್ತಿ ಇದೆ, ಅಹಂಕಾರ ಅನ್ನೋದು ಜಾಸ್ತಿ ಇದೆ.
ಹಾಂ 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 ಹಾಂ
ಆದರೆ ಗಿಲ್ಲಿ ಇದನ್ನೆಲ್ಲ ಎದುರಿಸಿ ಗೆಲ್ಲೋ ಅಂಥ ಶಕ್ತಿ ಇರೋದು ಗಿಲ್ಲಿಗೊಬ್ಬನಿಗೆ.
ಓಕೆ, ನೀವೆಲ್ಲ ಹೇಳ್ತೀರಿ ಸರ್ ಗಿಲ್ಲಿಗೆ ಸಪೋರ್ಟ್ ಮಾಡ್ತೀರಾ, ಬಟ್ ಒಳಗಡೆ ಕಾವ್ಯಂಗೆ ಸಪೋರ್ಟ್ ಮಾಡಿ.
ಕಾವ್ಯಂಗೆ ಅದು ಟ್ಯಾಲೆಂಟು, ಗಿಲ್ಲಿ ಟ್ಯಾಲೆಂಟ್ ಅದು. ಅಲ್ಲಿ ಮರಳು ಮಾಡಿ ಇಲ್ಲಿ ಗೆಲ್ಲೋ ಅಂಥದ್ದು ಟ್ಯಾಲೆಂಟು.
ಹಾಂ ಹಾಂ
ಕಾವ್ಯ ಜೊತೆಲಿದ್ರೇ ಇವರೆಲ್ಲ ಸಪೋರ್ಟ್ ಮಾಡೋದು, ಇವ್ರನ್ನ ಉರ್ಸೋದು.
ಹಾಂ ಹಾಂ
ಆದ್ರೆ ಕಾವ್ಯ ಓಟ್ಸ್ ಎಲ್ಲ ಬರೋದೇ ಗಿಲ್ಲಿಗೆ.
ಓಕೆ ಓಕೆ, ಅಂದರೆ ಗಿಲ್ಲಿ ಕಾವ್ಯನ ಯೂಸ್ ಮಾಡ್ಕೊಳ್ತಾ ಇಲ್ವಾ?
ಯೂಸ್ ಮಾಡ್ಕೊಳ್ತಾ ಇರೋದು ಅನ್ನೋದಕ್ಕಿಂತ ಅಲ್ಲಿ ಸಪೋರ್ಟ್ ಮಾಡಿ ಗೆಲ್ಲೋದು ಒಂದು ಟ್ಯಾಲೆಂಟ್ ಮಾಡ್ಕೊಳ್ತಾ ಇದ್ದಾನೆ.
ಹಾಂ ಓಕೆ, ಗೇಮ್ ಆಡ್ತಾ ಇದ್ದಾನೆ ಅಂತ.
ಗೇಮ್ ಖಂಡಿತ ಆಡ್ತಿದ್ದಾನೆ.
ಓಕೆ, ಇದು ಮುಂಚೆ ಕಾವ್ಯ ಹೇಳ್ತಿದ್ಲು ಅಣ್ಣ ಅಂತ ಕರೀತಾ ಇದ್ಲು.
ಅದು ಅದೇ ಅದೇ ಹೇಳ್ತಾ ಇರೋದು, ಅದೇ ಟ್ಯಾಲೆಂಟು, ಗಿಲ್ಲಿ ಟ್ಯಾಲೆಂಟೇ ಅದು. ಹತ್ತು ಹತ್ತು ಸಲ ಅಲ್ಲಿ ಒಳಗಡೆ ಇದ್ದು ಜೊತೆಲಿದ್ದು ಮತ್ತೆ ಅದನ್ನು ಇವ್ರ ಕಡೆ ಟರ್ನ್ ಮಾಡ್ಕೊಳ್ಳೋದೇ ಗಿಲ್ಲಿ ಟ್ಯಾಲೆಂಟು.
ಹೌದು ಸರ್, ಓಕೆ. ಮುಂಚೆ ಅಣ್ಣ ಅಂತ ಕರೀತಾ ಇದ್ಲು ಒಂದು, ಆಮೇಲೆ ಗಿಲ್ಲಿನ ನೋಡಿದ್ರೆ ಒಂದ್ ಸ್ವಲ್ಪ ಉರಿದು ಬೀಳ್ತಾ ಇದ್ಲು ಸ್ಟಾರ್ಟಿಂಗಲ್ಲೆಲ್ಲ. ರೀಸೆಂಟಾಗಿ ಮನೆ ಮನೆಯಿಂದ ಎಲ್ಲ ಬಂದ್ರಲ್ವಾ, ಅಣ್ಣ ತಮ್ಮ ಮತ್ತೆ ಅಮ್ಮ ಎಲ್ಲ ಬಂದರು. ಬಂದ್ಬಿಟ್ಟು ಗಿಲ್ಲಿ ಜೊತೆ ಒಂದ್ ಸ್ವಲ್ಪ ಚೆನ್ನಾಗಿರು, ಅಣ್ಣ ಅಂತೆಲ್ಲ ಕರಿಬೇಡ, ಈ ಥರ ಎಲ್ಲ ಹೇಳಿ ಆದ್ಮೇಲೆ ಒಂದ್ ಸ್ವಲ್ಪ ಕ್ಲೋಸ್ ಕ್ಲೋಸ್ ಆಗಕ್ಕೆ ಸ್ಟಾರ್ಟ್ ಮಾಡಿದ್ಲು.
ಇವಾಗ ಟರ್ನ್ ಆಗ್ಬಿಟ್ಟು.
ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಇದು ಸರಿನಾ?
ಅದು ಸರಿ ಇಲ್ಲ. ಬಟ್ ಆದರೆ ಇವನ ಮೈಂಡಲ್ಲಿ ಬೇರೆ ಬೇರೆ ರೀತಿಲಿ ಒಂದು ಗೇಮ್ ಪ್ಲ್ಯಾನ್ ಮಾಡಿಕೊಂಡು ಆಡ್ತಾ ಇರೋದು ಅದಷ್ಟೇ.
ಅಂದ್ರೆ ಕಾವ್ಯ ಕಾವ್ಯನ ಬಗ್ಗೆ ಏನು ಹೇಳ್ತೀರಾ?
ಕಾವಿನ ಮೈಂಡಲ್ಲಿ ಏನಿದೆಯೋ ಅದು ಗೊತ್ತಾಗಲ್ಲ. ಬಟ್ ಆದರೆ ಅದು ಗಿಲ್ಲಿನ ಯೂಸ್ ಮಾಡ್ಕೊಂಡು ಗೆಲ್ಲೋ ಚಾನ್ಸಸ್ ಇವಳು ಯೂಸ್ ಮಾಡ್ಕೋತಾ ಇದ್ದಾಳೆ. ಆದರೆ ಇವನು ಇವನು ಎಲ್ಲ ರೀತಿಲಿ ಮೈಂಡ್ ಗೇಮ್ ಯೂಸ್ ಮಾಡ್ಕೊಂಡು ಇವನು ಗೆಲ್ಲೋದಕ್ಕೆ ಟ್ರೈ ಮಾಡ್ತಿದ್ದೆ.
ನೀವು ಹೇಳ್ತಿರೋದಂದ್ರೆ ಕಾವ್ಯ ಗಿಲ್ಲಿನ ಯೂಸ್ ಮಾಡ್ಕೋತಿಲ್ಲ, ಗಿಲ್ಲಿನೇ ಕಾವ್ಯನ ಯೂಸ್ ಮಾಡ್ಕೊಂಡು
ಇರ್ಬೋದು.
ಖಂಡಿತ ಖಂಡಿತ
ಸ್ಟ್ರಾಟಜಿ ಅಂತ ಹೇಳಿ.
ಅದು ಇರೋದು ಹಂಗೆ
ಹೌದು, ಖಂಡಿತ
ಹಾಂ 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 ಹಾಂ
ಐತಪ್ಪ, ನೋಡೋಕೆ ನೋಡೋರ್ಗೆ ನಮ್ಗೆ ಹಂಗೆ ಕಾಣಿಸೋದು ಅದು. ಒಳಗೆ
ಖಂಡಿತ ಅದು
ಹಾಂ ಧ್ರುವಂತ್ ಧ್ರುವಂತ ನೋಡ್ತಾ ಇದ್ದೀರಾ?
ಏನಾಯ್ತು ಗೊತ್ತಿಲ್ಲ.
ಧ್ರುವಂತ ಆಟ.
ಧ್ರುವಂತ ಆಟ ನಮಗೇನು I don't like it.
Rakshita, Rashika.
Rakshita Rashika is top I can
Top five contestant ಯಾರು ಅಂತ ಅಂತಂದರೆ ಹೇಳ್ಬೋದಪ್ಪ, Ashwini ಮತ್ತು Kavya,
ಅಷ್ಟೇ. I know that.
ಹಾಂ
Gilli, ಆಮೇಲೆ ಇನ್ನೊಬ್ರು
ನಮಗೇನಿದ್ರು is most talented person is Gilli.
Gilli ಅಂದ್ರೆ ಬಿಗ್ ಬಾಸ್ ಮನೇಲಿ ಇದ್ದಾಗ ಯಾರು ಮಾತಾಡಲ್ಲ, ಹೊರಗಡೆ ಬಂದ ತಕ್ಷಣ ಹಾ ಏನೆಲ್ಲ ಮಾತಾಡ್ತಾರೆ.
ಎಲ್ಲ ಒಂದೇ
ಬಟ್ ಅಂಥವ್ರಿಗೆ ಏನು ಹೇಳ್ತೀರಾ?
ಅಂಥವರೆಲ್ಲ. ಈಗ ಒಂದು ಗೇಮ್ ಅಂತ ಒಂದು ವಿನ್ನಿಂಗ್ ಟೀಮು ಅಂತ ಮಾಡ್ಕೊಳ್ಳೋವಾಗ ವಿನ್ನಿ ವಿನ್ನರ್ ಒಬ್ಬರೇ ಆಗೋಕ್ಕಾಗೋದು ಹತ್ತು ಜನದಲ್ಲಿ.
ಹಾಂ ಹಾಂ ಹಾಂ
ಆದರೆ ಆಗೋವಾಗ ಎಲ್ಲರೂ ಶತ್ರುಗಳೇ. ಆದರೆ ಆಗೋದ್ಮೇಲೆ ಆಮೇಲೆ ಎಲ್ಲ ಜೊತೇಲಿದ್ರೆ ಮಿತ್ರಗಳು.
ಅಂದರೆ ಗಿಲ್ಲಿ ಈ ಫ್ಯಾನ್ಸ್ ಬೇಸ್ ಎಲ್ಲ ನೋಡಿ ಒಂದು ಸ್ವಲ್ಪ ಯಾರಿಗಾದ್ರೂ ಜಲಸಿ ಆ ಥರದ ಹೊಟ್ಟೆ ಉರಿ?
ಆ ಆ ಥರದ್ದು ಯಾರಿಗೂ ಬರೋಲ್ಲ. ಅವ್ನು ಗಿಲ್ಲಿ ಗಿಲ್ಲಿನೇ. ಯಾಕಂದರೆ ಅವನು ನಗ್ಸೋದಕ್ಕೂ ಸೈ, ಆಡೋದಕ್ಕೂ ಸೈ, ಎಲ್ಲದಕ್ಕೂ ಸೈ.
ಹಾಂ ಮಾಳು ಮತ್ತೆ ಸ್ಪಂದನ ಹೊರಗಡೆ ಹೋಗಿರೋದ್ರ ಬಗ್ಗೆ ನಿಮ್ಮ ವಿಚಾರ ಏನು ಹೇಳ್ತೀರಾ ಸರ್? ಓಕೆನಾ?
ಅದ್ರ ಬಗ್ಗೆ ನೋ ಕಾಮೆಂಟ್ಸ್.
ಓದ್ ಓಕೆನಾ ಅಥವಾ ಇರ್ಬೇಕಾಗಿತ್ತಂತ?
ಅವ್ರದಿಂದ ಅಷ್ಟೇನು ಅಲ್ಲಿ ಟ್ಯಾಲೆಂಟೆಡ್ ಒಂದು ಗೇಮ್ಸ್ ನಡೀತಾ ಇರಲಿಲ್ಲ ಅದರಿಂದ.
ಹಾಂ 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 ಅಶ್ವಿನಿ, ರಘು, ಗಿಲ್ಲಿ.
ಹಾಂ, Ashwini is brilliant. Ashwini ಇರೋದ್ರಿಂದನೇ ಗಿಲ್ಲಿಗೆ ಅವನ ಟ್ಯಾಲೆಂಟಲ್ಲಿ ಅವ್ನ ಗೇಮ್ ಪ್ಲ್ಯಾನು, ಅವನ ಮೈಂಡು ಇದೆಲ್ಲ ಅವ್ನು ಯೂಸ್ ಮಾಡ್ಕೊಂಡು ಗೆಲ್ಲಕ್ಕಾಗ್ತಾ ಇರೋದು.
ಈ ಸರಿ ಲೇಡಿ ಯಾರು ಗೆಲ್ಬೇಕಂತ ಅನ್ಸಲ್ವಾ ನಿಮಗೆ?
ನೋ, ಓನ್ಲಿ ಗಿಲ್ಲಿ ಖಂಡಿತ.
ಗಿಲ್ಲಿನೇ ಗೆಲ್ಬೇಕು.
ಲೇಡೀಸ್ ಎಲ್ಲ ಕೇಳಿ
ಹೇಳಿ, ಏನೋ ಹೇಳ್ತಾ ಇದ್ರ?
ಅಲ್ಲಲ್ಲ, ಲೇಡೀಸ್ ಗೆಲ್ಲಲ್ಲ ಅಂತ ಕೇಳಿದ್ರಲ್ಲ, ಆಲ್ಮೋಸ್ಟು ಈ ಸೀಸನೆಲ್ಲ ಜಾಸ್ತಿ ಲೇಡೀಸೇ ಗೆದ್ದಿರೋದು ಅನ್ಕೊಂತ ವಿನ್ನರ್ ಆಗಿರೋದು.
ಹಾಂ ಹಾಂ ಇಲ್ಲ, ಲೇಡೀಸ್ ಒಬ್ರು ಶ್ರುತಿ ಒಬ್ರನ್ನ ಬಿಟ್ಟು ಮತ್ತೆ ಯಾರು ಗೆದ್ದಿಲ್ಲ.
ಶ್ರುತಿ ಆಗಿಲ್ವಾ?
ಇಲ್ಲ ಇಲ್ಲ, ಬರೀ ಇವರೇ ಜೆಂಟ್ಸ್.
ನಾವು ಅಷ್ಟೊಂದು ಹೇಳ್ಬೇಕು ಅಂದರೆ ಬಿಗ್ ಬಾಸ್ ಅಂತ ಈ ಸೀಸನ್ ಅಷ್ಟೇ ನಾವು ನೋಡ್ತಾ ಇರೋದು.
ಹಾಂ ಹಾಂ
ಈ ಹಿಂದೆ ಎಷ್ಟು ಎಷ್ಟು ಹನ್ನೆರಡನೇ ಇದು ಹನ್ನೆರಡು ಎಪಿಸೋಡಲ್ಲಿ ಅಷ್ಟೊಂದು ನಾವು ಇಂಟ್ರೆಸ್ಟ್ ಇಟ್ಟು ನೋಡಿಲ್ಲ.
ಹೌದು,
ಈ ಎಪಿಸೋಡ್ ಪರವಾಗಿಲ್ಲ, ಅದು ಗಿಲ್ಲಿ ಇರೋದ್ರಿಂದ ನೋಡ್ತಾ ಇದ್ವಿ ಸ್ವಲ್ಪ ಕಾಮಿಡಿ, ಸ್ವಲ್ಪ ಕಾಲಿಳೆದೆಲ್ಲ ಎಲ್ಲ ಅಷ್ಟೇ.
ಗಿಲ್ಲಿ ಇರೋದ್ರಿಂದ ನೋಡಿ. ಹಾಂ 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 ನಿಮಗೂ ಗಿಲ್ಲಿ ಇಷ್ಟನಾ?
ಹೌದೌದು,
ಅಶ್ವಿನಿ ಇಷ್ಟ ಇಲ್ವಾ?
ನಮ್ಮ ಓನ್ಲಿ ಗಿಲ್ಲಿ.
ಗಿಲ್ಲಿ ಗಿಲ್ಲಿನ ಬಿಟ್ಟರೆ ಮತ್ತೆ ಯಾರು? ಎಲ್ಲ ಅಶ್ವಿನಿ ಇಷ್ಟ ಅಂತ ಹೇಳ್ತಾರೆ, ಗಿಲ್ಲಿಂದಾನೇ ಅಶ್ವಿನಿ ಅಂತಾರೆ.
ಇಲ್ಲ ಇಲ್ಲ ಇಲ್ಲ, ಒಬ್ಬ ಸ್ಪರ್ಧೆಗೆ ಇನ್ನೊಬ್ಬ ಸ್ಪರ್ಧೆ ಇರಲೇಬೇಕಲ್ವ.
ಹೌದು,
ಸುಮ್ಮನೆ ಒಬ್ಬನೇ ವಿನ್ನರ್ ಮಾಡೋಕ್ಕಾಗಲ್ಲ. ವಿನ್ನರ್ ಆಗಬೇಕು ಅಂದ್ರೆ ಪ್ರತಿ ಸ್ಪರ್ಧೆ ಸ್ಪರ್ಧೆ ಇರಲೇಬೇಕು. ಆ ಸ್ಪರ್ಧೆ ಅಲ್ಲಿ ಸ್ಪರ್ಧೆ ಮಾಡಿದ್ರೇ ಒಂದು ಟ್ಯಾಲೆಂಟ್ ಇದಿರೋದು. ಒಂದು ಕಠಿಣವಾಗಿ ಸ್ಪರ್ಧೆಯಲ್ಲಿ ಗೆದ್ದೋನೇ ಒಂದು ಇದು.
ಹಾಂ ಹಾಂ
ಆ ಒಂದು ಇದರೆಲ್ಲ ಪೈಪೋಟಿ ಇರ್ಬೋದೇನೋ ಗೊತ್ತಿಲ್ಲ.
ಫೈಟ್ ಕೊಡೋಕೆ ಅಶ್ವಿನಿ ಇರಲೇಬೇಕು.
ಫೈಟ್ ಕೊಡೋದು ಅಶ್ವಿನ್ ಐತೆ.
Okay sir, thank you.
Okay, thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.